ನಮಸ್ಕಾರ ಕರ್ನಾಟಕ ರೇಣುಗಾಸ್ವಾಮಿ ಕೊಲೆ ನಿಜವಾಗ್ಲು ನಮ್ಮೆಲ್ಲರಿಗೂ ಆತಂಕವನ್ನ ಹುಟ್ಟಿಸಿದೆ ಏನೇ ಇರ್ಬೋದು ಏನೋ ಸಣ್ಣ ಪುಟ್ಟ ಮೆಸೇಜ್ ಕಳಿಸ್ದ ಅವಳ ಪವಿತ್ರ ಗೋಡೆಗೆ ಇವನು ಹುಡ್ಗರ್ಶನ ಸ್ವಲ್ಪ ತಿಕ್ಲಾ ಸ್ನೇಹಿತಿಗೆ ಕೆಟ್ಟ ಮೆಸೇಜ್ ಕಳ್ದ್ಬಿಟ್ಟ ಅಂತ ಏನೋ ಕರ್ಕಾಮ ಅಂದೇಳಿ ಲೇಟ್ ಹೊಡೆದವ್ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ನಿಜವಾದ ಟ್ವಿಸ್ಟ್ ಏನು ಅಂತಂದ್ರೆ ಕೇಸ್ಗೆ ಈ ಒಂದು ಕೇಸನ್ನ ಈ ಒಂದು ಕೇಸಲ್ಲಿ ನಿಜವಾಗ್ಲೂ ಕೊಲೆ ಮಾಡಿದವನು ಎ ತರ್ಟಿನ್ ದೀಪಕ್ ಯಾಕೆ ಈ ವಿಚಾರ ಎಷ್ಟು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ ರಮಾಕಾಂತು ಟಿ ವಿ ಫೈ ರಮಾಕಾಂತ್ ಒಂದು ಹಿಂಟನ್ನ ಕೊಡ್ತಾ ಇದ್ರು ಪ್ರತಿ ಬಾರಿ ನ್ಯೂಸ್ ಮಾಡಿದಾಗ ರೇಣುಕಾಸ್ವಾಮಿ ಒಬ್ಬ ಶಾಸಕನ ಅಕ್ಕನ ಮಗ ಇದ್ದಾನೆ ಅಂತ ನಮ್ಗ ಅವಾಗ ಗೊತ್ತಾಗಿದ್ದು ಎ ತರ್ಟಿನ್ ದೀಪಕ್ ಅಂತ ಶಾಸಕನ ಕೈವಾಡ ಇದೆ ಐದು ಕೋಟಿ ಆಫರ್ ಕೊಟ್ರು ಅಂತ ಅಲ್ಲಿಗೆ ರಮಾಕಾಂತ್ ಟಿ ವಿ ಫೈ ರಮಾಕಾಂತ್ ಅವ್ರ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲಿ ರಿವೀಲ್ ಆಗಿದೆ ಇದರಲ್ಲಿ ನಾವು ಅವನ್ಕೊಂಡ್ವಿ ಎ ತರ್ಟಿನ್ ದೀಪಕ್ ಏನೋ ದೊಡ್ಡ ಕೈವಾಡ ಇದೆ ಗುರು ಆಮೇಲೆ ಮುನೀದ್ ಏನ್ ಕೆಲಸ ಮುನೀದಿಗೂ ಈ ರೇಣುಕಾ ಸ್ವಾಮಿ ಕೊಲೆಗೂ ಏನ್ ಸಂಬಂಧ ಅಂತ ಎಲ್ಲ ಈ ಒಂದು ಮಾಧ್ಯಮ ಟಿ ವಿ ಫೈ ರಿವೀಲ್ ಮಾಡಿದ್ರ ಜಾಡಿಕ್ಕೆ ಓಡ್ರಿ ರಮಾಕಾಂತ್ ಗೆ ತುಂಬಾ ಥ್ಯಾಂಕ್ಸು ನಮ್ ಇನ್ವೆಸ್ಟಿಗೇಷನ್ ಶುರುವಾಗಿದೆ ರಮಾಕಾಂತ್ ಕೊಟ್ಟಂತ ಲೀಡಿಂದ ಟಿ ವಿ ಫೈ ರಮಾಕಾಂತ್ ಅವ್ರು ಕೊಟ್ಟ ಲೀಡಿಂದ ನಾವು ಅದನ್ನ ತಗೊಂಡು ಹೋದ್ವಿ ಮಾಧ್ಯಮಕ್ಕೆ ಎಲ್ಲೋ ಒಂದು ಮಟ್ಟಿಗೆ ಇದೊಂದು ಗೊತ್ತು ಸತ್ಯ ಗೊತ್ತಾಗಿತ್ತು ಬಟ್ ಆದ್ರೆ ಗಟ್ಟಿಯಾಗಿ ಹೇಳಕ್ ಯಾರತ್ತೂ ದಾಖಲೆ ಇರಲಿಲ್ಲ ಗಟ್ಟಿಯಾಗಿ ಹೇಳ್ಬೇಕಾದಂತ ಪೊಲೀಸ್ ಇಲಾಖೆನ ಮುನಿ ಸೆಂಟ್ರಲ್ ಮಿನಿಸ್ಟ್ರ ಬಳಸಿ ಸಿ ಬಿ ಐ ದಮಕಿ ಹಾಕಿ ಕಟಾಕ್ ಆಮೇಲೆ ನಿಜವಾಗ್ಲೂ ನಿಮ್ಗೆ ಗೊತ್ತಿದ್ಯಾ ಈ ಕೊಲೆ ಮಾಡಿದವನು ಎ ತರ್ಟಿನ್ ದೀಪಕ್ ಯಾಕಿಷ್ಟು ಗಟ್ಟಿಯಾಗಿ ಹೇಳ್ತಾ ಅಂತ ಒಂದು ಟಿ ವಿ ಫೈವ್ ರಮಾಕಾಂತ್ ಕೊಟ್ಟಂತ ಲೀಡು ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ರಿವೀಲ್ ಆಗಿದೆ ರಮಾಕಾಂತ್ ಹೇಳಿದ್ದು ದೊಡ್ಡ ಮಟ್ಟಿಗೆ ಗಟ್ಟಿತನವನ್ನ ತೋರಿಸ್ತಾ ಇದೆ ಎರಡನೇದಾಗಿ ಮನೆ ಅವನ್ ಕಾಂಟ್ರಾಕ್ಟರ್ ಚೆಲುವರಾಜ್ ಹೇಳಿದಾನೆ ಮುನಿನೇ ಹೇಳದಂತೆ ಮುನಿ ಅವನನ್ನ ಚೆಲುವರಾಜ್ನ ಅವನ ಹೆಂಟಿನ ರೂಮಲ್ಲಿ ಕೂಡಾಕ್ ಬಿಟ್ಟಿದ್ದಂತೆ ಅವಾಗ ಹೇಳಿದಂತೆ ಆ ಇವನ ಯಾರೋ ರೇಣುಕಾ ಸ್ವಾಮಿನ ಕೊಲೆ ಮಾಡಿದ್ದು ದರ್ಶನ್ ಅಲ್ಲ ಆ ತಿಕ್ಕಲನ್ನ ಫಿಕ್ಸ್ ಮಾಡಿದ್ದು ನಾವು ನಮ್ಮ ಅಕ್ಕನ ಮಗನ ಬಿಟ್ಟಿದ್ದೆ ಅವನು ಎಲ್ಲಾ ಏನೋ ಏನೋನಾಡುಕಲ್ಲ ದರ್ಶನ್ ದರ್ಶನ ಫಾಲೋ ಮಾಡು ಅವ್ನ ನಮ್ಮ ಸ್ವಾಮಿ ವಿರುದ್ಧ ಕ್ಯಾನ್ವಾಸ್ ಮಾಡ್ತಾನೆ ನಾನು ಹೇಳಿದ್ ಮತ್ ಕೇಳಲ್ಲ ನನ್ನ ಮಗನ ಮುಗಿಸ್ಬೇಕು ದರ್ಶನ್ ಅಂತೇಳಿ ಹೇಳಿ ಅನ್ನ ಬಿಟ್ಟು ಯಾವ್ದೋ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವನನ್ನ ವಾಚಲ್ಲಿ ಇಟ್ಟಿದ್ರು ಇವನ್ ಮೊದಲೇ ಇವನು ಹುಡುಗಾಟ ದರ್ಶನ್ ಏನ್ ಸ್ವಲ್ಪ ಕೋಪ ಆಗ್ಯಪ್ಪ ನಂಗೆ ಬತ್ತದ್ ಬಿಟ್ರೆ ಕೊಲೆ ಮಾಡೋ ಮಟ್ಟಕ್ಕಂತೂ ಅವ್ನು ಹೋಗಲ್ಲ ಅಂತ ಅವತ್ತೇ ಗೊತ್ತಿತ್ತು ನಮ್ಗೆ ಯಾಕಂದ್ರೆ ನಮ್ಮ ವಿಜಯಲಕ್ಷ್ಮಿಯ ಪ್ರೀತಿಯ ಹುಡುಗ ಹ್ಮ್ ನಮ್ಮ ವಿಜಯಲಕ್ಷ್ಮಿ ಅವನ ಒಂಥರ ಮಗು ತರ ಸಾಕವಳೆ ಕೊಲೆ ಮಾಡೋಕೆ ಇವ್ನು ಎಲ್ಲಿ ಸಾಧ್ಯ ಅವನು ದಾಂಡಿಯ ಉದ್ದದಪ್ಪ ಅವನೇ ನಮ್ಮಂಗ್ ಬಿಟ್ರೆ ಬಾಯಿ ಸ್ವಲ್ಪ ಜೋರು ಹೊಲ್ಸೋ ಕೋಪ ಚಿಕ್ಕ ಹುಡುಗನಲ್ಲಿ ಬಡತನ ತಂದೆ ಒಬ್ಬ ಸ್ಟಾರ್ ಆಗ್ಬಿಟ್ಟು ಕೈ ಬಿಟ್ಬಿಟ್ರು ಹೋಗಿಲ್ಲ ಆಮೇಲೆ ಸ್ಟಾರ್ ಒಬ್ಬ ಸ್ಟಾರ್ ಮಗನಾಗಿ ವಿಲನ್ ಮಗನಾಗಿ ತುಂಬಾ ಕೀಳಾಗಿ ನಡ್ಕೊಂಡಿದ್ದೆ ಬಡತನ ಇವೆಲ್ಲ ಆಮೇಲೆ ಪದೇ ಪದೇ ಅವನನ್ನು ಬಳಸ್ಕೊಂಡು ಮೋಸ ಮಾಡುವಂತ ವ್ಯಕ್ತಿಗಳು ಆಮೇಲೆ ಸ್ವಲ್ಪ ಕೋಪ ಜಾಸ್ತಿ ನಮ್ ದರ್ಶನ್ಗೆ ಕೋಪ ಕಡಿಮೆ ಮಾಡು ಕಂದ ಅಷ್ಟೊಂದು ಕೋಪ ನಿನ್ಗೆ ಹ ನಮ್ಮ ನಮ್ ಹುಡುಗಿನ ಪ್ರೀತಿ ಮಾಡೋ ವಿಜಯಲಕ್ಷ್ಮಿನ ನಿನ್ಗೆಲ್ಲಾ ಸರಿ ಹೋಗ್ತದೆ ನಿನ್ ಪರ್ಸನಲ್ ಬಗ್ಗೆ ನಾನು ಏನು ಮಾತಾಡಕ್ಕೆ ಹೋಗಲ್ಲ ದಟ್ಸ್ ಯುವರ್ ಲೆಫ್ಟ್ ಟು ಯೂ ಎನ್ನು ಇವರ ಇರು ಬಟ್ ಯಾಕೆ ಸಿಕ್ಕಾಕೊಂಡೆ ದರ್ಶನ್ ಈಗ ಈ ಕೆಸಲ್ಲಿ ನೀನು ಹ ಒಡೆದಿದ್ದೆ ಡೇಟ್ಗೆ ಕೊಲೆಗಾರ ಯಾಕಪ್ಪ ಅದೇ ನೀನು ಆಮೇಲೆ ತಪ್ಪೇನಿಲ್ಲ ನಿನ್ನ ಗೆಳತಿಗೆ ಕೆಟ್ಟ ಮೆಸೇಜ್ ಕಳದ್ರೆ ನಾನು ನನ್ನ ಗೆಳತಿ ಕಳಿಸಿ ನಾನು ಕೂಡ ಹೊಡಿತೀನಿ ಬಟ್ ಆ ಹೊಡೆದಾಗ ಬೇರೆಯವ್ರ ಅಡ್ವಾಂಟೇಜ್ ತಗೊಳ್ಬಾರ್ದು ಈ ಎಂಟೈರ್ ಕೇಸಲ್ಲಿ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಅವ್ರ ಅಕ್ಕನ್ ಮಗ ಮುನಿ ಇನ್ಸ್ಟ್ರಕ್ಷನ್ ಮೇಲೆ ಆ ಈ ಒಂದು ವರ್ತಗಳನ್ನ ವಿಡಿಯೋ ಮಾಡ್ದಂತ ಆಮೇಲೆ ವಿಡಿಯೋನ ಮಾಡಿದಾನೆ ದರ್ಶನ್ ಕೊಲೆ ಮಾಡಿದಾನಂತ ದಾಖಲೆ ಮಾಡ್ಲಿಕ್ಕೆ ಇವನೇ ದೀಪಕ್ಕು ವಿಡಿಯೋಗಳನ್ನ ಮಾಡಿದ ಮೀನ್ ವಿಡಿಯೋಗಳನ್ನ ಮಾಡಿದಾನೆ ಅದನ್ನ ಮುನಿಗ್ ತಲ್ಪ್ಸಿ ಪೊಲೀಸರ್ ಕೈ ತಪ್ಸಂಗೆ ಫಿಕ್ಸ್ ಮಾಡಿದಾರೆ ಅ ವೆರಿ ಬಿಗ್ ಕಾನ್ಸ್ಪರಸಿ ವಾಟ್ ಮನಿ ಅಂಡ್ ದೀಪಕ್ ಎಸ್ಪ್ಲೇಡ್ ಮಾಹಿತಿಗಳ ಪ್ರಕಾರ ರೇಣುಕಾ ಸ್ವಾಮಿನ ಮುಗಿಸಿದ್ದು ದೀಪಕ್ ಬಟ್ ಆದ್ರೆ ಅದನ್ನ ಮಾಧ್ಯಮಗಳ ಮುಂದೆ ಪೊಲೀಸರ್ ಮುಂದೆ ಯಾವ ರೀತಿ ಫ್ರೇಮ್ ಆಯ್ತು ಅಂತಂದ್ರೆ ಇದನ್ನ ಕೋರ್ಸ್ ಯಾರ್ ಕೆಟ್ಟ ಮೆಸೇಜ್ ಹಾಕರ ತನ್ನ ಗೆಳೆಯನ್ ಗೆದ್ರೆ ಇನ್ನು ಇನ್ನ ಊರಲ್ಲಿ ಹೋಗರ್ ಹೇಳಾಕತ್ತ ಪವಿತ್ರ ಕೆಟ್ಟ ಮೆಸೇಜ್ ಹಾಕ್ತಾ ನೋಡ ದರ್ಶನ ಹಿಂಗೆ ಕೆಟ್ಟ ಮೆಸೇಜ್ ಹಾಕಿದ ಅಂತ ಪಾಪ ಅವಳು ಏಳ ಅವಳೆ ಅವಳು ಏನ್ ಆ ಇವ್ ದರ್ಶನ ಒಂದ್ ಎಲ್ ಡೆಟ್ ಕರ್ಸ್ಬಿಟ್ಟು ಎಲ್ಡೆಟ್ ಹೊಡೆದವನೇ ಈಗ ಎಲ್ ಡೇಟ್ ಅಂದ್ರೆ ಈ ಮೆಸೇಜ್ ಮೆಸೇಜ್ಗಳಿಗೆ ದಾರಿ ಹೆಂಗೆ ಆಮೇಲೆ ಸ್ವಾಮಿ ಮಾಡಿ ಸರ್ ಏನೋ ತಪ್ಪ ನಮ್ಮ ಬಗ್ಗೆ ಇಲ್ಲ ಇವಾಗ ಇಟ್ಸ್ ನಾಟ್ ಬ್ಲೇಮಿಂಗ್ ಆಲ್ಸೋ ಏನೋ ಚೆನ್ನಾಗಿರೋ ಹೆಣ್ಮಕ್ಳ ಬಗ್ಗೆ ಏನೋ ಹಾಕಿದಾನೆ ಅವನಿನ್ ಏನೋ ನನಗೂ ಗೊತ್ತಿಲ್ಲ ಬಟ್ ಅಲ್ಟಿಮೇಟ್ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಏನೋ ದೀಪಕ್ ಅನ್ನೋದು ಇವತ್ತಿನ ನಮ್ಮ ತನಿಖೆಯಿಂದ ಗೊತ್ತಾಗಿದೆ ಆಮೇಲೆ ಮುನಿ ಪದೇ ಪದೇ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ ಮೇಲೆ ಸಿ ಬಿ ಐತ್ರ ಬಳಸಿದಾನೆ ಏನ್ ಹೇಳಿದಾನೆ ಅಂತಂದ್ರೆ ನೀವ್ ಏನಾದರೂ ದಶನ ಫಿಕ್ಸ್ ಮಾಡಿಲ್ಲ ಅಂದ್ರೆ ರಿಟೈರ್ಡ್ ಆಗೋ ಸಮಯದಲ್ಲಿ ಸಿ ಬಿ ಐ ನೀವು ನಿಮ್ಮ ಜೀವನವನ್ನ ಕೊರೆ ಮಾಡಬೇಕು ಅಂತ ಹೇಳ್ಕೊಂಡಿರೋದನ್ನ ಕ್ಲಬ್ಗಳಲ್ಲಿ ಐ ಪಿ ಎಸ್ ಆಫೀಸರ್ಗಳು ಆತಂಕದಿಂದ ಹೇಳ್ಕೊಂಡಿರೋದನ್ನ ನಮ್ಮ ಹತ್ರ ಹೇಳಿದ್ರು ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕಳೋದೇನು ಅಂತಂದ್ರೆ ನೋಡಿ ಸಿದ್ಧರಾಮಯ್ಯನವರೇ ತಾವು ವಕೀಲರು ಆ ಈ ಎಂಟಾ ರೇಣುಕಾ ಸ್ವಾಮಿ ಕೊಲೆನ ದಿಕ್ಕ ತಪ್ಪು ಆಗಿದೆ ಕೊಲೆ ಮಾಡಿದ್ನು ಮಾಡಿಸ್ದನು ಆರಾಮಾಗಿ ಆಚೆಕಡೆ ಓಡಾಡವ್ರೆ ಒಬ್ಬನ್ ಮಾತ್ರ ದೀಪಕ್ ಮಾತ್ರ ಒಳಗಡೆ ಇದ್ದಾನೆ ನಮ್ಮ ಮಾಹಿತಿಗಳ ಪ್ರಕಾರ ದೀಪಕ್ಕೂ ಕೊಲೆ ಮಾಡಿರೋದು ಅಂತ ಮಾಹಿತಿ ಇದೆ ಇದನ್ನ ಪ್ರೆಷರ್ ಬಿಲ್ಡ್ ಮಾಡ್ಲಿಕ್ಕೆ ಏನೋ ಇವನು ಮುನಿ ಬಳಸಿದ್ದು ಕೊಲೆ ಮಾಡಕ್ ಕೇಳಿದ್ದು ಮುನಿ ಮಾಡಿದ್ದು ಏತೊಟ್ಟಿನ ದೀಪಕ್ಕು ತಲೆ ಕಟ್ಕೊಂಡಿದ್ದು ಒಂದು ತಿಕ್ಲಾ ದರ್ಶನ ಆ ಇವ್ನು ಸ್ವಲ್ಪ ಗಿಪ ಇವ್ನ ಯಾವಾಗ ಒಂದ್ ಏಳ್ ಡೇಟ್ ಹೊಡೆದವನೇ ಅದನ್ನ ವಿಡಿಯೋ ಮಾಡಿ ಮುನಿ ಮಕ್ಕಳು ತವಣಾಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನ ಕೊಲೆ ಮಾಡಿದಂಗೆ ಪ್ರೂವ್ ಆಯ್ತು ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈ ಒದ್ದಿಗೆ ತಪ್ಪಿರೋ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ತರದಂಗೆ ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನೀವು ದಯಮಾಡಿ ಡೈರೆಕ್ಷನ್ಸ್ ಕೊಡಬೇಕು ಪ್ಲೀಸ್ ಏನೋ ಶಿಫ್ಟ್ ದಿಸ್ ಕೇಸ್ ಟು ಸಿ ಎ ಈ ಒಂದು ಆಂಗಲ್ ಅಲ್ಲಿ ದಯಮಾಡಿ ತನಿಖೆ ಮಾಡಿ ಕೊಲೆ ಆಗಿರೋದು ನಿಜ ಆಮೇಲೆ ರೇಣುಕಾ ಸ್ವಾಮಿ ಸಾವಿನ ಬಗ್ಗೆ ನಮ್ಗೆ ನಿಜವಾಗ್ಲೂ ಮರುಕ ಇದೆ ಅವ್ನ ಆಗಬಾರ್ದಾಗಿತ್ತು ಒಂದು ಮೆಸೇಜ್ ಗೋಸ್ಕರ ಕೊಲೆ ಆಗಬಾರ್ದಾಗಿತ್ತು ಕೊಲೆ ಮಾಡ್ದು ದರ್ಶನ್ ಅಲ್ಲ ಕೊಲೆ ಮಾಡ್ದವನು ದೀಪಕ್ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ ಚೆಲು ರಾಜ ಕೆಸ ಹೊರದಂತ ಚೆಲುರಾಜನ ಹತ್ರ ಸ್ವತಃ ಮುನಿನೇ ಹೇಳವನೆ ನಾನೇ ಮಾಡಿಸಿದ್ದು ಕೊಲೆ ಮಾಡಿದ್ದು ನಮ್ಮ ಅಕ್ಕನ್ ಮಗ ನಾನು ಜೈರಾಜ್ ಶಿಷ್ಯ ನನ್ನ ಬ್ಲಡ್ ಅಲ್ಲಿ ಜೈರಾಜ್ ಗತ್ತಿದೆ ನಾನ್ ಯಾರನ್ನ ಬೇಕಾರೆ ಕೊಲೆ ಮಾಡ್ಸಿ ಯಾರು ಬೇಕಾರೆ ತಪ್ಪಿಸಿನಿ ನಾನು ಸೆಂಟ್ರಲ್ ಮಿನಿಸ್ಟ್ರಿಂದ ಅವ್ರಿಗೆ ಧಮಕಿ ಹಾಕ್ಸಿದಿನಿ ಏನೋ ಇವ್ ನನ್ನ ದರ್ಶನ ಫಿಕ್ಸ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ಸಿ ಬಿ ಐನ ಅಂತ ನಾನು ಒಬ್ಬ ಜಗತ್ ಮಿಂಡ್ರಿ ತಲೆ ಇರುವಂತ ಮುನಿ ಅಂತ ಅವನು ಪ್ರೂವ್ ಮಾಡಿದಾನೆ ಅಪ್ಪಿ ತಪ್ಪಿ ನೆನ್ನೆ ಮಾಧ್ಯಮದ ಮುಂದೆ ಅವ್ನು ಹೇಳ್ಬಿಟ್ಟಾನೆ ಟಿ ವಿ ಫೈರ್ ಅಮ್ಮ ಕಾಂತ ಜಾಡನ್ನ ಹುಡ್ಕದಂತ ನಾವು ಆವತ್ತಿಂತ ಈ ನಿಜವಾದ ಕೊಲೆಗಾರನ್ನ ಹುಡುಕ್ತಾ ಇದೀವಿ ಈಗ ಟಿ ವಿ ಫೈವ್ ರಮಾಕಾಂತ್ ನಮ್ಮ ತನಿಖೆ ಜಾಡು ಈಗ ನಿನ್ನೆ ಚೆಲುರಾಜ್ ಕೊಟ್ಟರ ಸ್ಟೇಟ್ಮೆಂಟ್ ಮೂರು ಮ್ಯಾಚ್ ಮಾಡಿದಾಗ ಕೊಲೆ ಮಾಡಿಸಿದ್ದು ಮುನಿ ಎಂ ಎಲ್ ಎ ಮುನರತ್ನ ಕೊಲೆ ಮಾಡಿದ್ದು ಹ್ಮ್ ದೀಪಕ್ ಇದು ಇನ್ವೆಸ್ ರಿಇನ್ವೆಸ್ಟಿಗೇಷನ್ ಆಗ್ಬೇಕು ಎಲ್ಲೋ ಅವನ ಅವನು ಹುಡುಗ ಅವನಲ್ಲ ನಮ್ಮ ದರ್ಶನ ಮೊದ್ಲೇ ಅವನು ಹುಡುಗಾಟ ಅಲ್ಲ ಅದ್ ಯಾವ ಏನೋ ಆ ಜೈಲಲ್ಲಿ ಆ ಚೇರ್ ಹಾಕೊಂಡ್ ಕೂತ್ಕೊಂಡು ದಮ್ ಒಡಿದ್ರು ನಾನು ದಮ್ ಹೊಡೆದಿಲ್ಲ ನಾನು ಕೂಡ ಚೇರ್ ಹಾಕೊಂಡ್ ಕುತ್ಕೊಂಡಿದ್ದೀನಿ ಹಂಗನ್ ಮಾತೇ ಜೈಲ್ ರೂಲ್ಸ್ ಏನು ವೈಲೇಷನ್ ಆಗಿಲ್ಲ ಚೇರ್ ಹಾಕೊಂಡ್ ಕುತ್ಕೊಬಹುದು ನಾವು ಇಸ್ಟರ್ಸ್ ಬಂದಾಗ ಚೇರ್ ಮೇಲೆ ಕೂತ್ಕೊಂಡು ನಾನು ಜೈಲಲ್ಲಿ ಇದ್ದೆ ಕೈಯಲ್ಲಿ ದಮ್ ಇಟ್ಕೊಂಡ್ರದ ತಪ್ಪು ಅವ್ನು ಯಾವ್ ಅದನ್ನ ವಿಡಿಯೋ ಮಾಡಾಕ ಫೋಟೋ ಮಾಡಾಕ ಗೊತ್ತಿಲ್ಲ ಈ ನಮ್ಮ ವಿಜಯಲಕ್ಷ್ಮಿ ಆ ಜೈಲ್ ಹೋಗ್ಸಪ್ಪ ಬುದ್ಧಿ ಹೇಳಮ್ಮ ನಮ್ ನಿಮ್ ಹುಡುಗನ್ಕ ನಿಮ್ ಬಾಯಿ ನಿಮ್ ಬಾಯಿಗೆ ಸಪ ಹೇಳಮ್ಮ ಈ ಮಾಡಿದ್ರ ಕೊಲೆ ಯಾಕೆ ತಾಯಿ ಅವ್ನ ತಲೆ ಕಟ್ಕೊಂಡವ್ನೇ ಆ ನಮಗ ಗೊತ್ತಿದೆ ಅವನು ಕೊಲೆ ಮಾಡಿಲ್ಲ ಅಂತ ಬಟ್ ಆದ್ರೆ ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಯಾಕಂದ್ರೆ ಅಹ್ ಇವನು ಮುನಿ ಎಷ್ಟು ಮಟ್ಟಿಗೆ ಕಾನ್ಸ್ಪಿರಿಸಿ ಮಾಡಿಟ್ಟವನೇ ಅಂತಂದ್ರೆ ಕೊಲೆ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅದ್ರ ಬಗ್ಗೆ ಮರುಕ ಇದೆ ಬಟ್ ಕೊಲೆ ಮಾಡಿದವನು ದರ್ಶನ್ ಅಲ್ಲ ದೀಪಕ್ ಮಾಡಿಸ್ದು ಮುನಿ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪೆಷಲ್ ನೋಟ್ ತಗೊಳ್ಬೇಕು ಒಬ್ಬ ನಟನನ್ನ ಈ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅವನು ನಿಜವಾಗೂ ಕೊಲೆ ಮಾಡಿದ್ರೆ ನೇಣಿಗೆ ಹಾಕಿ ನಾನು ಅಡ್ಡ ಬರಕ್ ಹೋಗಲ್ಲ ಬಟ್ ಅವ್ನ್ ಕೊಲೆ ಮಾಡಿದಿರಾ ಮುನಿ ಮಾಡಿಸಿ ದೀಪಕ್ ಅದನ್ನ ಕೊಲೆ ಮಾಡಿ ಸೆಂಟ್ರಲ್ ಮಿನಿಸ್ಟರ್ನ ಬಳಸಿ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ ಗೆ ಸಿ ಬಿ ಐ ಬಳಕೆ ಬಳಕೆ ಮಾಡ್ತೀವಂತ ಅವ್ರಿಗೆ ಧಮ್ಕಿ ಹಾಕ್ಸಿ ಅವರುಗಳು ದಿಕ್ತಪ್ಸ ಅವ್ರ ದಿಕ್ಕ ದಿಕ್ಕ ಅಂದ್ರೆ ಕೊಲೆ ಆಗಿರೋದ್ ನಿಜ ದರ್ಶನ ಅಲ್ಲಿ ಇದ್ದಿದ್ರು ನಿಜ ಆಮೇಲೆ ಆ ಹುಡುಗ್ರ ಜೊತೆ ಇದ್ದಿದ್ದು ನಿಜ ಬಟ್ ಮಾಡ್ದವನ್ ಯಾವನು ಇಪ್ಪತ್ತೈದು ಜನ ಕೊಲೆ ಮಾಡ್ದವ್ ಯಾವನು ದರ್ಶನ್ ಅಂತೂ ಅಲ್ಲ ಅನ್ನೋದು ಈಗ ಗೊತ್ತಾಗಿದೆ ಮಾಡ್ದವ್ನು ದೀಪಕ್ಕೂ ಮಾಡಿಸ್ದವನು ಮುನಿ ಮುನಿ ಮತ್ತೆ ದೀಪಕ್ ಸತತವಾಗಿ ಕಾಂಟ್ಯಾಕ್ಟ್ ಇದ್ದಲ್ಲಿ ಬೇಕಾದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಎತ್ಕೊಳ್ಳಿ ಬೇಕಾದ್ರೆ ಇವನನ್ನ ಮತ್ತೆ ರಿಇನ್ವೆಸ್ಟಿಗೇಷನ್ಗೆ ಮತ್ತೆ ಎತ್ಕೊಳ್ಳಿ ಜೈಲಿಂದ ಇಂಟ್ರಾಗೆಟ್ ಏನೋ ದಿಸ್ ಏನೋ ದೀಪಕ್ ದೀಪಕ್ ತಮ್ಮದೇ ಆದ ಸಿ ಬಿ ಐ ದಿಕ್ ಅವನನ್ನ ಇಂಟ್ರಾಗೇಟ್ ಮಾಡಿದ್ರೆ ಈಗ ಹೆಂಗಿರೋ ಮುನಿ ಕಸ್ಟಡಿ ಮುನಿನೂ ಕಸ್ಟಡಿ ತಗೊಳ್ಬೇಕು ಇವ್ರಿಬ್ಬರು ಇಂಟ್ರಾಗೇಟ್ ಮಾಡಿದ್ರೆ ದರ್ಶನ್ ಕೇಸಲ್ಲಿ ನಿಜ ಹೊರ್ಗಡೆ ಬರ್ತದೆ ಆಮೇಲೆ ನಾನು ಹೇಳ್ತೀನಲ್ಲ ಹೊಸ ಚಾರ್ಜ್ ಶೀಟ್ ಅಲ್ಲಿ ಏವನ್ ಆಗಿ ಫಿಕ್ಸ್ ಆಗೋದು ಮುನಿ ಎರಡನೇದು ದೀಪಕ್ ಹಾಕ್ತಾರೆ ಇರೋ ಚಾರ್ಜ್ ಶೀಟೆ ಬದಲಾವಣೆ ಆಗತ್ತೆ ಆಮೇಲೆ ಏ ದರ್ಶನ ಈ ಕೋಪ ಈ ಕೋಪ ಬಿಡೋ ಮನೇಲಿ ಎಂಡ್ರು ಮಕ್ಳವ್ರೆ ಮಾಡಿದಿರ ಕೊಲೆ ಏನಕ್ಕೆ ಅಲ್ಲಿ ಹೋಗಿ ಕೂತ್ಕೊಂಡು ನಿನ್ ಲೈಫ್ ಮಾಡ್ಕೊಂತ ಇದ್ಯಾ ಏನ್ಗ ಮಾಡ್ಕೊಂತ ಇದ್ಯಾ ಅಟ್ ಇದನ್ನ ಹೇಳ್ಬೋದಾಗಿತ್ತಲ್ವಾ ಆ ನೋ ನೀನ್ ಹೇಳಿಲ್ಲ ನಿನ್ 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 ಮಾಡಿದ್ರ ಕೊಲೆನ ತಲೆ ಮೇಲೆ ಹಾಕೊಂಡು ಒಡೆ ಕೂತಿದ್ಯಾ ನಾವು ನೋಡು ಇದನ್ ತನಿಖೆ ಮಾಡಿದೀವಿ ಈಗ ಇದಕ್ಕೆ ನಿಜವಾಗ್ಲೂ ರೀಇನ್ವೆಸ್ಟಿಗೇಷನ್ ಮಾಡಿ ನಾವು ಮಾ ನಾವ್ ಹೇಳ್ತಾರ ಅಲಿಗೇಷನ್ಗೆ ಪುಷ್ಟಿ ತುಂಬಬೇಕಾದ್ರು ಒನ್ಸ್ ಅಗೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಅವರ ಇಷ್ಟ ದಿನ ನಿಮ್ಮನ್ನ ನಾನು ದಿನ ಮಾತಾಡ್ತಾ ಇದ್ದೆ ಹ್ಯಾಕ್ಸ್ ಆಫ್ ಟು ಯುವರ್ ವರ್ಕ್ ಇನ್ ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ನೀವು ಮಾಡರ ಕೆಲಸ ನಿಜವಾಗ್ಲು ಶ್ಲಾಘನೀಯ ಚಂದ ನಿಜವಾಗ್ಲು ತುಂಬಾ ಚೆನ್ನಾಗ್ ತನಿಖೆ ಆಗಿದೆ ಬಟ್ ಏನಂತಂದ್ರೆ ನಿಜವಾದ ಕಲ್ಪ್ರಿಟ್ ನ ಇವಾಗ ಫಿಕ್ಸ್ ಮಾಡುವಂತ ಸಮಯ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕದ ಪೊಲೀಸ್ ಜೊತೆ ಇಡ್ತೇನೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕ ಪೊಲೀಸ್ ಜೊತೆ ಇಡ್ತೇನೆ ತನಿಖೆನ ನೀವು ಏನ್ ನೀವು ತನಿಖೆನ ಸರಿಯಾಗಿ ಮಾಡಿ ಆಮೇಲೆ ನಮಗ್ ಗೊತ್ತಿದೆ ನಿಮ್ಮಲ್ಲಿ ಸಿಕ್ಕಾಬೇ ಪ್ರೆಷರ್ ಇದೆ ಎಸ್ಪೆಷಲಿ ಡಿಜಿಪಿ ಮತ್ತೆ ದಯಾನಂದ್ ಗೆ ಸಿಬಿಐ ಅನ್ನೋ ಅಸ್ತ್ರನ ಮುನಿ ಬಳಸಿದಾನೆ ಆಮೇಲೆ ದಯಾನಂದನ ತಪ್ಪಿಸಿದಾನೆ ದಯಾನಂದ್ ದಿಕ್ತಿಪ್ ಇಲ್ಲ ಅವರು ನಿಜವಾಗ್ಲೂ ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ದಾರೆ ಬಟ್ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಅಲ್ಲ ಎ ಒನ್ ಜಾಗದಲ್ಲಿ ಮುನಿ ಇರ್ಬೇಕು ಎ ಟು ಜಾಗದಲ್ಲಿ ದರ್ಶನ್ ಅಲ್ಲ ದೀಪಕ್ ಇರ್ಬೇಕು ಮಿಕ್ಕಿದ್ ಹೆಂಗ್ ಫ್ಲೋ ಮಾಡ್ಕೊಂತರ ನಿಮಗ್ ಬಿಟ್ಟಿದ್ದು ಹ್ಯಾಡ್ಸ್ ಆಫ್ ಟು ದ ರಿಯಲ್ ಇನ್ವೆಸ್ಟಿಗೇಟರ್ ಟಿವಿ ಫೈವ್ ರಮಾ ಕಾಂತ್ ಲವ್ ಯು ಲವ್ ಯು ಲವ್ ಯು ಬಸ್ ನೀವ್ ಕೊಟ್ಟಂತ ಇಂಟರ್ ಇಟ್ಕೊಂಡು ಹೊಲ್ಟ್ರಿ ಬ್ರದರ್ ನಮ್ಗೆ ಸಿಕ್ಕಿದ್ದು ಮುನಿ ಜೊತೆನಲ್ಲಿ ದೀಪಕ್ ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ಈಗ ತರಕಾಗಲ್ಲ ಆನ್ ರೆಕಾರ್ಡ್ ಗೆ ಯಾಕಂತಂದ್ರೆ ಇರ್ಲಿ ಬಿಡಿ ನಮ್ಮನೆ ಅವನು ಬಟ್ ಅವನೇನ್ ತಪ್ಪು ಮಾಡಿಲ್ಲ ಏನೋ ಇವನ್ ಮುನಿ ಕೊಟ್ಟ ಡೀಟೇಲ್ಸ್ ಮೇಲೆ ಒಂದು ಸ್ವಲ್ಪ ಪ್ರೆಷರ್ ಹಾಕವನೇ ಬಟ್ ತಪ್ಪೇನಿಲ್ಲ ಕೊಲೆ ಕೊಲೆನೇ ಅಲ್ವಾ ಈಗ ರೇಣುಕಾ ಸ್ವಾಮಿ ವಿಚಾರವಾಗಿ ಇವನ್ ಸೆಂಟ್ರಲ್ ಮಿನಿಸ್ಟರ್ ತಪ್ಪೇನು ಮಾಡಿಲ್ಲ ಏಯ್ ಅದ್ ಕೊಲೆ ಆಗಿದೆ ಕರೆಕ್ಟ್ ಆಗ ಮಾಡ್ರೆ ದರ್ಶನ್ ಮಾಡಿ ಒಳ್ಳೆ ಅಂದ್ರೆ ಬಟ್ ನಮ್ ಸೆಂಟ್ರಲ್ ಮೀನ್ಸ್ಗೂ ಗೊತ್ತಿಲ್ಲ ಕೊಲೆ ಮಾಡಿಸಿದ್ದು ಮುನಿ ಅಂತ ಮಾಡ್ದವನು ದೀಪಕ್ ಅಂತ ನಮ್ ಸೆಂಟ್ರಲ್ ಮಿನಿಸ್ಟರ್ ತಪ್ಪೇನಿಲ್ಲ ಹಾಗಾಗಿ ಸೆಂಟ್ರಲ್ ಮಿಶ್ ಏನ್ ತರಕೊಬೇಡಿ ಆಮೇಲೆ ಪೊಲೀಸ್ ಹೊಡೆದು ಖಂಡಿತ ತಪ್ಪಿಲ್ಲ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋರೆ ಕೊಂಚೂರು ಸಿ ಬಿ ಐ ಅನ್ನೋ ಪ್ರಜರ್ನ ಬಳಸ್ಬಿಟ್ಟವನ ಅವರು ಮುನಿ ಏನಕ್ಕೆ ದರ್ಶನ್ ಪವಿತ್ರನ ಎ ಒನ್ ಎ ಟು ಮಾಡಕ್ಕೋಸ್ಕರ ಸಿ ಬಿ ಐನ ಬಳಸಿದ್ದಾನೆ ಸಿ ಬಿ ಐಸ್ ಬಳಸಿದ್ದಾನೆ ಮುಖ್ಯೋ ಮಂತ್ರಿ ಹೆಸರು ಹೇಳ್ಕೊಂಡು ಆಕ್ಚುಲಿ ದೊಡ್ಡ ಕಂತ್ರಿಯವನು ಆ ಮುನಿ ಈಗ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬರ್ತಾನೆ ಎ ಟು ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬರ್ತಾನೆ ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ ಆಮೇಲೆ ನಿಜವಾದ ಕೊಲೆಗಾರನ ಜೈಲ್ಗೆ ಹೋಗ್ಲಿ ಅವನ ದರ್ಶನ ತಪ್ಪು ತಪ್ಪ ಮಾಡಿದವ್ ನೇಣ್ಗಾಕಿ ಅವ್ನ ಪವಿತ್ರನೂ ಹಾಕಿ ನನಗೇನು ಸಮಸ್ಯೆ ಇಲ್ಲ ನನಗೇನೋ ಅವ್ರ ನೆಂಟ್ರೋ ಅಲ್ಲ ಅವ್ರು ನಿಜವಾಗ್ಲೂ ಕೊಲೆ ಮಾಡಿದ್ರೆ ಹಾಂಗ್ದೆಮ್ ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಅವ್ರಿಬ್ಬರು ಕೆರಿಯರ್ನ ಹಾಳು ಮಾಡಬೇಡಿ ಓಕೆ ಪ್ಲೀಸ್ ಏನೋ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ದಯಮಾಡಿ ನಿಮ್ಮ ಕೈ ಮುಗಿದ್ ಕೇಳ್ಕೊಂತೀನಿ ಆ ದಯಮಾಡಿ ಮುನಿ ಮಾಡಿದ್ರೆ ಮಾಡಿದ್ರಿ ಇವನ ದೊಡ್ಡ ಚಾಂಡಾಳ ಅದಿಷ್ಟು ಜನರ ಮನೆ ಹಾಳು ಮಾಡಿದನೋ ಆ ಇವನು ಯಾರೋ ಆ ಗೂಂಡಾ ಇದ್ನಲ್ಲ ಆ ಗೂಂಡಾ ಜೊತೆ ಸೇರಿಸ್ಕೊಂಡು ಅವನು ಏನಕ್ ಮಾಡ್ದ ಆಗಿನ ಕಾಲದಲ್ಲಿ ಜಯರಾಜ್ ಮಾಡಿದನು ಜಯರಾಜು ರಾಮಚಂದ್ರ ಮಾಡಿದ್ರು ಅವತ್ತಿನ ಲೈಫ್ ಡಿಫ್ರೆಂಟ್ ಆಗಿತ್ತು ನಾವ್ ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ ಅವ್ರ ಮಕ್ಕಳು ಇವತ್ತು ಇದ್ರೆ ಅವ್ರ ವಂಶಗಳಿದೆ ಪಾಪ ಏನೋ ಕಷ್ಟಪಟ್ಟಿದ್ದಾರೆ ಏನೋ ಪೊಲೀಸ್ ದೌರ್ಜನ್ಯನೋ ಅಥವಾ ಅವ್ರಿಗೆ ಮಾಡ್ಕೊಂಡು ಹೋದ್ರು ಬಟ್ ಈ ನಾಯ್ಡು ಇದನ್ನೆಲ್ಲ ಇವನು ಇವ್ ನಾಯ್ಡು ಅಂತ ಪ್ರೂವ್ ಮಾಡ್ಬಿಟ್ಟ ನೋಡಿ ಏನೋ ಇದಕ್ಕೆ ಏನಕ್ಕೆ ಏನೋ ಕೊಲೆ ಮಾಡಿಸಿದ್ದು ಮುನಿ ಮಾಡಿ ಮುನಿ ಮಾಡ್ಬಿಟ್ಟು ಮಾಡಿಸಿ ಅವ್ನ ದೀಪಕ್ ಮಾಹಿತಿ ತಗೊಂಡು ವಿಡಿಯೋಗಳು ತಗೊಂಡು ಎಂಟೈರ್ ದಿಕ್ಕ ಏನೋ ಪೊಲೀಸ್ ಫೋರ್ಸ್ ನ ದಿಕ್ ತಪ್ಪಿಸಿ ಆಮೇಲೆ ಸಿ ಬಿ ಐನ ಬಳಸಿ ಇವ್ರಿಬ್ಬರನ್ನ ಫಿಕ್ಸ್ ಮಾಡಿ ಅವ್ನ ದೀಪಕ್ನ ಐದು ಕೋಟಿ ಕೊಟ್ಟು ಐದು ಕೋಟಿಗೂ ಆಫರ್ ಮಾಡಿದ್ದಾನೆ ಇವನು ಪೊಲೀಸರ್ಗೆ ಬಿಟ್ಬಿಡಿ ಅವನ ಅಂತ ಹೆಂಗೋ ನಮ್ಮ ಪೊಲೀಸರು ಲಾಕ್ ಮಾಡಿ ಇಟ್ಕೊಂಡು ಚೆನ್ನಾಗಿ ವರ್ಕ್ ಮಾಡಕ್ ಅವರೇ ಈಗ ಮತ್ತೊಂದ್ಸದಿ ಇವನನ್ನ ಯಾರೋ ಮುನಿನ ಮತ್ತೆ ಮುನಿ ಹೆಂಗಿದ್ರು ಅಲ್ಲಿ ಅಟ್ರಾಸಿಟಿ ಕೇಸ್ ಕಸ್ಟಡಿ ಇರ್ತಾನೆ ದಯಮಾಡಿ ಅವ್ನ ಕಸ್ಟಡಿ ತಗೊಳ್ಳಿ ಈ ದರ್ಶನ್ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಪ್ಲೀಸ್ ನಾನು ಹಂಡ್ರೆಡ್ ಪರ್ಸೆಂಟ್ ಪೊಲೀಸ್ ಫೋರ್ಸ್ ಜೊತೆ ದಯಮಾಡಿ ಮುಖ್ಯಮಂತ್ರಿಗಳು ಕೇಳ್ಕೊಳೋದೇನು ಅಂತಂದ್ರೆ ದಯಮಾಡಿ ಅಹ್ ಅವನು ದರ್ಶನ್ ಮತ್ತೆ ಪವಿತ್ರ ಮಾಡಿದ್ರೆ ನೆನಗಾಕಿ ಸಾಹೇಬ್ರೆ ದಯಮಾಡಿ ಮಾಡಿಲ್ಲ ಅಂದ್ರೆ ದಯಮಾಡಿ ಮುನಿ ಮತ್ತೆ ದೀಪಕ್ ಇನ್ವಾಲ್ವ್ಮೆಂಟ್ ಇದೆ ಅಂತ ಫುಲ್ ಡೌಟ್ ಇದೆ ದಯಮಾಡಿ ಮಾಡಿ ಇದು ಈ ದಿಕ್ಕಿಗೆ ಸರ್ವ ಕರ್ನಾಟಕದ ಜನರಿಗೆ ನೀವು ಸತ್ಯ ತಿಳಿಸ್ಬೇಕು ಮುಖ್ಯಮಂತ್ರಿಗಳೇ ನಿಮ್ಮ ಮೇಲೆ ಸಿಕ್ಕಾಬಡಿ ಜವಾಬ್ದಾರಿ ಇದೆ ನೀವು ವಕೀಲರು ನಿಮ್ಮ ನೀವು ನಿಜವನ್ನ ಈಚೆ ಹೇಳ್ಬೇಕಾಗಿದೆ ಏಳಿಸ್ಬೇಕು ತನಿಖೆಯಿಂದ ಆಮೇಲೆ ನಾವು ಯಾರು ಹೇಳೋದು ಬೇಡ ತನಿಖೆ ಹೇಳಿ ನಾನು ಹೇಳೋದು ನಿಜ ಅಂತ ನಂಬ ಅವಶ್ಯಕತೆ ಇಲ್ಲ ರಮಾಕಾಂತ್ ಹೇಳಿದ್ರು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ ಅವ್ನು ಚಲೋ ರಾಜ ಕಾಂಟ್ರಾಕ್ಟ್ ಅಲ್ಲ ನಿಜ ಅಂತ ಸಂಬಂಧಿ ನಮಗೆ ನಮ್ ಪೊಲೀಸರ ಮೇಲೆ ನಮ್ ಇದೆ ಹಂಡ್ರೆಡ್ ಪರ್ಸೆಂಟ್ ನಾನು ಚಂದನ್ ಬೇರೆ ನೀವು ಈ ನಿಮ್ಮ ಬೇಕಾರೆ ತುಂಬಾ ಸ್ಟ್ರಿಕ್ಟ್ ಆಫೀಸರ್ ನೇ ಹಾಕಿ ಚಂದನ್ ಬೇಡ ಅಂತಂದ್ರೆ ಬಟ್ ಇದ್ ನಿಜ ಗೊತ್ತಾಗ್ಬೇಕು ಮುನಿ ಕೊಲೆ ಮಾಡ್ಸದ್ನ ದೀಪ ಕೊಲೆ ಮಾಡಿದ್ನ ದರ್ಶನ್ ಯಾಕೆ ಸುಮ್ ಸುಮ್ನೆ ಫಿಕ್ಸ್ ಆದ ಆ ತಿಕ್ಳ ಯಾಕೆ ಈ ತರ ಆಡ್ತಾ ಇದ್ದಾನೆ ಆಮೇಲೆ ಇಬ್ಬರನ್ನ ದಯಮಾಡಿ ಅಕಸ್ಮಾತ್ ಅವ್ರು ಮಾಡಿಲ್ಲ ಅಂತಂದ್ರೆ ಆ ಜಾಗದಲ್ಲಿ ಮುನಿ ಮತ್ತೆ ಇವ್ ಮಾಡಿದ್ರೆ ಅವ್ರನ್ನ ಫಿಕ್ಸ್ ಮಾಡ್ಬೇಕು ಕರ್ನಾಟಕ ಜನತೆಗೆ ನ್ಯಾಯ ಕೊಡಿಸಬೇಕು ಆಮೇಲೆ ರೇಣುಕಾ ಸ್ವಾಮಿ ಸಾವಿಗೆ ಒಂದು ನ್ಯಾಯ ಸಿಗ್ಬೇಕು ಧನ್ಯವಾದಗಳು ಕರ್ನಾಟಕ ಥ್ಯಾಂಕ್ ಯು